ಕೊಡವ ಮಕ್ಕಡ ಕೂಟದ 114ನೇ ಪುಸ್ತಕ, ಲೇಖಕಿ ಮಾಳೇಟಿರ ಸೀತಮ್ಮ ವಿವೇಕ್ ರಚಿತ ನಾಲ್ಕನೇ ಕೃತಿ ಚೀತೆರ ಕಾಳ ಮುತ್ತುಮಾಲೆ ಕೊಡವ ಕವನ ಸಂಕಲನ ಬಿಡುಗಡೆಗೊಂಡಿತು. ನಗರದ ಪತ್ರಿಕಾ ಭವನದಲ್ಲಿ ನಡೆದ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಲೇಖಕಿ ಮತ್ತು ಕೊಡವ ಮಕ್ಕಡ ಕೂಟದ ಸಲಹೆಗಾರರಾದ ಐಚಂಡ ರಶ್ಮಿ ಮೇದಪ್ಪ ಅವರು, ಭಾಷೆಯ ಬೆಳವಣಿಗೆಯಲ್ಲಿ ಸಾಹಿತ್ಯ ಮಹತ್ವಪೂರ್ಣ ಪಾತ್ರ ವಹಿಸುತ್ತೆ ಎಂದರು. ಕತೆ, ಕಾದಂಬರಿ, ನಾಟಕ, ಕವನ ಸಂಕಲನಗಳು ಸಾಹಿತ್ಯ ಕ್ಷೇತ್ರದ ಸುಂದರ ಮತ್ತು ಶಕ್ತಿಯುತ ಪ್ರಕಾರಗಳಾಗಿವೆ. ಕವನಗಳು ಭಾಷೆಯ ಬಲವನ್ನು ಹೆಚ್ಚಿಸುತ್ತವೆ. ಓದುಗರ ಜೊತೆ ಕವನ ಮಾತನಾಡುತ್ತೆ, ಮನಮುಟ್ಟುತ್ತೆ ಮತ್ತು ಹೊಸ ಆಯಾಮಗಳಿಗೆ ಕೊಂಡೊಯ್ಯುತ್ತದೆ ಎಂದರು.
ಅಂತೇಳಿ ಬರೆದಿದ್ದಾರೆ. ಚೀತೆರಂದರೆ ಅವಳೇ ಸೀತಮ್ಮ.
ನನ್ನ ಅಜ್ಜಿ ನನ್ನನ್ನು ಕರೀತಾ ಇದ್ರು ತುಂಬ ಪ್ರೀತಿಯಿಂದ.
ಮತ್ತೆ ಕಾಳ ಅಂದರೆ ಕಾಳಪ್ಪ ನಾನು, ಮುತ್ತು ಮುತ್ತಮ್ಮ. ಆ ರೀತಿ ನಮ್ಮ ಹೆಸರಲ್ಲೇ ಒಂದು ಕವನವನ್ನು ರಚನೆ ಮಾಡಿ ಈ ಪುಸ್ತಕವನ್ನು ಈಗ ಬಿಡುಗಡೆ ಮಾಡಲಿಕ್ಕಾಗಿ ಇವತ್ತು ನಿಮ್ಮನ್ನೆಲ್ಲ ಕರೆಸಿದರೆ, ಅದರ ಜೊತೆಯಲ್ಲಿ ನಮ್ಮನ್ನು ಕೂಡ ವೇದಿಕೆಯಲ್ಲಿ ಕೂರಿಸಿ, ಅವಳು ಇಂಥ ಒಂದು ಪುಸ್ತಕವನ್ನು, ಇದು ಕವನ ರಚನೆ ಮಾಡಿ ಬರೆದಿರ್ತಕ್ಕಂಥದ್ದು ಈ ಮೊದಲೇ ನನಗೆ ಕಳಿಸ್ಕೊಟ್ಟಿದ್ದಾರೆ. ಅವಳು ಈ ರೀತಿ ಬರೆದಿದ್ದಾರೆ, ಒಂದ್ಸರಿ ಸ್ಟಡಿ ಮಾಡಿ ನೋಡಪ್ಪ ಅಂತೇಳಿ. ನಂತರ ಹೇಳಿದ ಮುದ್ರಣಕ್ಕೆ ಕೊಡು, ತೊಂದರೆ ಏನಿಲ್ಲ ಅಂತೇಳಿ. ಅದರಲ್ಲಿ ಎಲ್ಲ ಒಳ್ಳೆ ಒಳ್ಳೆಯವರನ್ನೇ ಸಾಹಿತಿಗಳ ಮತ್ತು ನಮ್ಮ ದೇವರ ಗುರುಕಾರಣನ ಹೆಚ್ಚಾಗಿ ಹೊಗಳಿ ಬರೆದಿರತಕ್ಕಂಥ ಒಂದು ಕವನ. ಅದೇ ರೀತಿ ನನ್ನ ಹೆಸರಲ್ಲೂ ಇದೆ, ಇವರ ಹೆಸರಲ್ಲೂ ಇದೆ, ನನ್ನ ಮೊಮ್ಮಗಳ ಹೆಸರಲ್ಲಿ ಕೂಡ ಇದರೊಳಗೆ ಒಂದು ಕವನ ಇದೆ. ಓದಲಿಕ್ಕೆ ನಿಜವಾಗಿಯೂ ತುಂಬ ಇಂಟ್ರೆಸ್ಟ್ ಇದೆ, ಅಭಿರುಚಿಯಿಂದ ಓದಿ ನನಗೆ ಓದಿ ತುಂಬ ಸಂತೋಷವಾಯಿತು. ಅದೇ ರೀತಿ ಮುಂದೆ ಕೂಡ ಅವರು ಇಂಥ ಕವನಗಳನ್ನು, ಕಥೆಗಳನ್ನು, ಈ ಮೊದಲೇ ಒಂದು ನಂಗದಾರು ಕೊಡವ ಅಂತ ಹೇಳುವ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡಿದ್ದಾರೆ. ಸುಮಾರು 500 ಪುಟದ ಪುಸ್ತಕ. ಅದು ಕೂಡ ಇಲ್ಲೇ ಬಿಡುಗಡೆ ಆಗಿದೆ, ಇಲ್ಲೇ ಬಿಡುಗಡೆ ಆಗಿದೆ ಅದು.
ಇಲ್ಲ, ಅದಲ್ಲ, ನಂಗದ ಕೊಡವ ಮಾಳೇಟಿರ ಮನೆಯಲ್ಲಿ ಬಿಡುಗಡೆ ಆಯಿತು.
ಇನ್ನೊಂದು ಭಾವಕುಸುಮಾಂಜಲಿ, ಅದು ಕೂಡ ಅಷ್ಟೇ ಚೆನ್ನಾಗಿದೆ ಎಲ್ಲ ಪುಸ್ತಕಗಳು. ಆ ರೀತಿ ಇನ್ನು ಮುಂದಕ್ಕೂ ಇಂಥ ಒಳ್ಳೆ ಒಳ್ಳೆಯ ಕವನ ಪುಸ್ತಕಗಳನ್ನು ಬರೆದು ಹೆಚ್ಚಿನ ಹೆಸರನ್ನು ಗಳಿಸಲಿ. ಯಾವ ರೀತಿ ಕೊಡವ ಮಕ್ಕಳ ಕೂಟ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ
ಕೊಡವ ಮಕ್ಕಡ ಕೂಟದ ಅಧ್ಯಕ್ಷ ಬೊಳ್ಳಜಿರ ಬಿ ಅಯ್ಯಪ್ಪ ಮಾತನಾಡಿ, ಸಾಮಾಜಿಕ ಕಳಕಳಿ, ಕೊಡಗಿನ ಅಭ್ಯುದಯದ ಕಾಳಜಿ, ಸಂಸ್ಕೃತಿ, ಸಾಹಿತ್ಯ ಬೆಳವಣಿಗೆಯ ಮೇಲಿನ ಆಸಕ್ತಿಯಿಂದ ನಿರಂತರ ಕಾರ್ಯನಿರ್ವಹಣೆಯಲ್ಲಿ ತೊಡಗಿರುವ ಕೊಡವ ಮಕ್ಕಡ ಕೂಟ ಹೊಸ ಬರಹಗಾರರನ್ನ ಪ್ರೋತ್ಸಾಹಿಸುವ ಕೆಲಸ ಮಾಡ್ತಾ ಇದೆ ಎಂದರು.
ಕವನಗಳನ್ನ ಬರೆದಿದ್ದಾರೆ. ಇದರಲ್ಲಿ ಅವರಿಗೆ ಮನಸ್ಸಿಗೆ ಬಂದಂಥದ್ದು, ಕೊಡವ ಸಂಸ್ಕೃತಿ, ಆಚಾರ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು, ಮತ್ತೆ ಈ ದಿನ ನಡೀತಿರುವಂತಹ ಕುರಿತಾಗಿ ಮತ್ತು ಕೆಲವರ ವ್ಯಕ್ತಿ ಪರಿಚಯವನ್ನು ಸಹ ಕವನ ರೂಪದಲ್ಲಿ ಅಚ್ಚುಕಟ್ಟಾಗಿ ಬರೆದಿದ್ದಾರೆ. ಒಂದು 50 ಗೆರೆಯಲ್ಲೇನೆ ಒಂದು ವ್ಯಕ್ತಿ ಪರಿಚಯವನ್ನು ಕವನ ರೂಪದಲ್ಲಿ ಬರೀಬಹುದು ಅಂತ ಹೇಳಿ ಪುಸ್ತಕದ ಮುಖಾಂತರ ಮಾಳೇಟಿರ ಸೀತಮ್ಮ ವಿವೇಕ್ ಅವರು ತೋರಿಸಿಕೊಟ್ಟಿದ್ದಾರೆ. ಮತ್ತೆ ಅವ್ರಿಗೆ ಈಗಾಗಲೇ ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿಯ ಪುಸ್ತಕ ಪ್ರಶಸ್ತಿ ಸಹ ಸಿಕ್ಕಿದೆ. ಒಂದು ಒಳ್ಳೆ ಬರಹಗಾರರಾಗಿದ್ದಾರೆ. ಟ್ರಾನ್ಸ್ಲೇಷನ್ ವರ್ಕ್ ಸಹ ಮಾಡಿದ್ದಾರೆ ಅವರು. ಒಂದು ಇಂಗ್ಲಿಷ್ ಪುಸ್ತಕವನ್ನು ಸಹ ಕೊಡವ ಭಾಷೆಗೆ ಬರೆದ್ಬಿಟ್ಟು ಅವರು ಈಗಾಗಲೇ ಪುಸ್ತಕ ಪ್ರಶಸ್ತಿಯನ್ನು ಸಹ ಪಡೆದಿದ್ದಾರೆ. ಈ ಪುಸ್ತಕವನ್ನು ಅವರ ತಂದೆ ತಾಯಿಯಾಗಿರುವಂತಹ ಕಮ್ಮೇಡ ಕಿಟ್ಟು ಕಾಳಪ್ಪನವರು ಹಾಗೂ ಮುತ್ತಮ್ಮನವರು ಲೋಕಾರ್ಪಣೆ ಮಾಡಬೇಕಾಗಿ ಎಲ್ಲರ ಪರವಾಗಿ ವಿನಂತಿಸ್ತಾ ಇದ್ದೀನಿ.
ಲೇಖಕಿ ಮಾಳೇಟಿರ ಸೀತಮ್ಮ ವಿವೇಕ್ ಮಾತನಾಡಿ, ಪುಸ್ತಕವು 50 ಕವನಗಳನ್ನು ಒಳಗೊಂಡಿದ್ದು, ಸುಮಾರು 5 ವರ್ಷಗಳ ದಾಖಲೆಗಳ ಕವನಗಳಾಗಿವೆ. ಅಲ್ಲದೆ ಅಧ್ಯಯನದ ಸಂದರ್ಭ ಸಿಕ್ಕ ಕೆಲವು ವಿಚಾರಗಳನ್ನು ಕವನ ರೂಪದಲ್ಲಿ ಹೊರತರಲಾಗಿದೆ ಎಂದರು.
ಮುಖ್ಯವಾಗಿ ಈ ಕವನವನ್ನು ನಾನು, ಕವನ ಯಾರು ಓದಲ್ಲ, ಯಾರು ಓದ್ತಾರೆ ಅಂತ ಒಂದು ಕಡೆ ಇಟ್ಟಿದ್ದೆ. ಒಂದ್ಸಲ ಕೇಳಿದ್ದೆ ಅಯ್ಯಪ್ಪನ, ನನ್ನ ಕವನಗಳು ಒಂದಷ್ಟು ಇದೆ, ಅದನ್ನು ತರ್ಬೋದಂತ. ಒಂದು 5 ವರ್ಷದ ದಾಖಲೆಗಳು ಒಟ್ಟು. ಇನ್ನೂ ಆ ಕವನಗಳಿವೆ. ಇವಾಗ ಕೊಟ್ಟಿರೋದು 50 ಕವನ. ಇದನ್ನ ತರ್ಬೋದಂತ ಕೇಳಿದ್ದು 10 ತಿಂಗಳ ಹಿಂದೆ. ಫೋನ್ ಮಾಡಿ, ಯಾಕೆ ಫೋನ್, ಕವನ ಹೇಳಿದ್ರಿ, ಬಿಡುಗಡೆಗೊಳಿಸಲ್ವಾ ಅಂತ ಕೇಳಿದ್ರು. ನಾನು ಆವಾಗ ನಾನೇ ಅನ್ಕೊಂಡೆ, ಛೆ, ನಾನೇ ಹೇಳಿ ಕೊಡ್ಲಿಲ್ಲ ಅಂತ. ಬೇರೆ ಕೆಲಸಗಳ ಒತ್ತಡ ಇತ್ತು. ನಾನು ಪುರಾತತ್ವ ಮತ್ತು ಇತಿಹಾಸದ ಅಧ್ಯಯನವನ್ನು ಮಾಡ್ತಾ ಇರ್ತೇನೆ. ಸೊ ಅವುಗಳ ಮಧ್ಯದಲ್ಲಿ ಸಿಗುವಂಥ ವಿಚಾರಗಳನ್ನು ತೆಗೆದು ಕವನಗಳ ರೂಪದಲ್ಲಿ ಕೂಡ ತಗೊಂಡ್ಬಂದಿದ್ದೇನೆ ನಾನು. ಆ ನಿಟ್ಟಿನಲ್ಲಿ ಬೆಳಕಿಗೆ ಬಂದಿರುವಂಥದ್ದು. ಈ ಕವನ ಹೊರಗೆ ಬರಲಿಕ್ಕೆ ಕಾರಣನೇ ಅಯ್ಯಪ್ಪ ಅಂತ ಹೇಳ್ಬೋದು. ಯಾಕಂದ್ರೆ ನಾನು ಅದನ್ನ ಮೂಲೆಗುಂಪು ಮಾಡಿದ್ದೆ, ಕವನಗಳು ಯಾರು ಓದ್ತಾರೆ ಇವಾಗ, ಅದಕ್ಕೆಲ್ಲ ಅಷ್ಟು ಬೇಡಿಕೆ ಇಲ್ಲ ಅಂತ ಹೇಳಿ. ಅದು ಬರಲಿಕ್ಕೆ ಕಾರಣ ಅಯ್ಯಪ್ಪ. ಹಾಗಾಗಿ ಮೊದಲ ನನ್ನ ಧನ್ಯವಾದವನ್ನು ಅವರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಣಕಾಸು ಸಹಾಯವಿಲ್ಲದಿದ್ರೆ ಎರಡು ಹಿರಿಯರು ಹಾಗೂ ಕೊಡವ ಸಾಹಿತ್ಯದಲ್ಲಿ ತುಂಬ ಆಸಕ್ತಿ ಇರುವಂಥವರು, ಅವರಿಗೆ ನಾನು ಮನಸ್ಫೂರ್ತಿಯಾಗಿ ಧನ್ಯವಾದಗಳನ್ನ ತಿಳಿಸ್ತೇನೆ. ಅದೇ ರೀತಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬೆಂಬಲ ನೀಡಲಿಕ್ಕೆ ಹಾಸನದಿಂದ ಚೆನ್ನೇಗೌಡರು ಅಂತ 50 ಪುಸ್ತಕಗಳನ್ನು ಬಿಡುಗಡೆ ಮಾಡಿದಂಥ ಸಾಹಿತಿ, 60ಕ್ಕೂ ಹೆಚ್ಚು ಬೆನ್ನುಡಿ ಮುನ್ನುಡಿಗಳನ್ನು ಬರೆದಿರುವಂತಹ ಸಾಹಿತಿ ನನ್ನೊಂದಿಗೆ ಹಾಸನದಿಂದ ಬಂದಿದ್ದಾರೆ ಈ ಕಾರ್ಯಕ್ರಮ ನೋಡಲಿಕ್ಕಾಗಿ. ಇಲ್ಲಿಗೆ ಅವರಿಗೆ ಅನುಮತಿ ಇಲ್ಲ, ಆದ್ರೂ ಹೊರಗೆ ಕುಳಿತು ನನಗೆ ಬೆಂಬಲ ನೀಡ್ತಾ ಇರೋದು ನನಗೆ ತುಂಬ ಖುಷಿ ನೀಡಿದೆ. ಇನ್ನೊಬ್ಬರು ನನ್ನ ಇವಾಗ ಬುಡಕಟ್ಟು ಸಂಸ್ಕೃತಿ ಅಧ್ಯಯನ ಕೇಂದ್ರದಲ್ಲಿ ನಾನೀಗ ಅನೇಕ ಕಾರ್ಯಕ್ರಮಗಳನ್ನ, ಸೆಮಿನಾರ್ಗಳನ್ನೆಲ್ಲ ಆರ್ಗನೈಸ್ ಮಾಡ್ತಾ ಇದ್ದೀನಿ. Kodava culture, history and language, ಭಾಷೆದು ಪ್ರಿಸರ್ವ್ ಮಾಡಲಿಕ್ಕಿರುವಂತಹ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅದರ ಮುಂದಾಳತ್ವವನ್ನು ವಹಿಸಿಕೊಂಡು ನಾನು ಅವರ ಜೊತೆ ಕಾರ್ಯ ನಿರ್ವಹಿಸ್ತಿದ್ದೇನೆ. ರೋಷನ್, ಉದಿಯಂಡ ರೋಷನ್ ಅಂತೇಳಿ ಕೊಡವಮ್ಮೆ ಸಂಘಟನೆ, ಅವರ ಜೊತೆಯಲ್ಲೇ ನಮ್ಮದು ಈ ಕಾರ್ಯಕ್ರಮ, ಬುಡಕಟ್ಟು ಸಂಸ್ಕೃತಿ ಅಧ್ಯಯನ ಕೇಂದ್ರದ ಕಾರ್ಯಕ್ರಮ ನಡೀತಿರೋದು. ಅವರು ಕೂಡ ಬಂದಿದ್ದಾರೆ. ಇನ್ನೊಬ್ಬ ಮುಖ್ಯ ವ್ಯಕ್ತಿ ಕಾಳ, ಅವರು ಮೈಸೂರಿಂದ ಬಂದಿದ್ದಾರೆ. ನನ್ನ ಪುಸ್ತಕ ಬಿಡುಗಡೆಗೋಸ್ಕರನೇ ಬಂದಿದ್ದಾರೆ. ಸೊ ಅವ್ರನ್ನೆಲ್ಲ ನಾನು ಮನಸಾರೆ ಧನ್ಯವಾದ ಸಲ್ಲಿಸ್ತಾ, ಧರಣಿಯ ಅಕ್ಕ ಅವರು ಕೂಡ ಬುಡಕಟ್ಟು ಸಂಸ್ಕೃತಿಯ ಅಧ್ಯಯನ ಕೇಂದ್ರದಲ್ಲಿ ನಮ್ಮೊಂದಿಗೆ ಕೆಲಸ ಮಾಡ್ತಾ ಇದ್ದಾರೆ, ಕೈ ಜೋಡಿಸ್ತಾರೆ. ಅವರೆಲ್ಲರಿಗೂ ನಾನು ಧನ್ಯವಾದ ಹೇಳ್ತಾ, ನಾನು ಈ ಪುಸ್ತಕ ಬಿಡುಗಡೆ ಎಲ್ರಿಗೂ ವಂದನೆಗಳನ್ನು, ಧನ್ಯವಾದಗಳನ್ನ ತಿಳಿಸ್ತೇನೆ. ಮುಖ್ಯವಾಗಿ ತುಂಬಾ ಚೆನ್ನಾಗಿ ಮುಖಪುಟ ಮತ್ತು ಇದರ ಬೆನ್ನುಡಿ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಮುಖಪುಟ ಮತ್ತು ಅದರ ಒಳಗಿನ ಕೆಲಸಗಳಿಗೆ ನನಗೆ ವಿನೋದ್ ಅವರು, ಕೃಷ್ಣ ಪ್ರಿಂಟರ್ಸ್ ಕೃಷ್ಣ ಅವರು ಮತ್ತು ವಿನೋದ್ ಅವರು ತುಂಬಾ ಸಹಾಯ ಮಾಡಿದ್ದಾರೆ. ಅವ್ರನ್ನ ನಾನು ನೆನೆಸ್ಕೊಳ್ತೇನೆ. ಹಾಗೆ ಮುಕ್ಕಾಟಿರ ಮೌನಿ ನಾಣಯ್ಯ ಅವರು ಬೆನ್ನುಡಿ ಬರೆದು ಕೊಟ್ಟಿದ್ದಾರೆ. ಅವರು ಒಳ್ಳೆಯ ಹಾಡು, ಸಾಹಿತ್ಯ ಬರೀತಾರೆ. ಹಾಡಿಗೆ ತುಂಬಾ ಹಾಡುಗಳು ಅವ್ರದ್ದು ಹೆಸರು ಗಳಿಸಿದೆ. ಸೊ ಅವರಿಗೆಲ್ಲರಿಗೂ ಕೂಡ ಇದೇ ಸಂದರ್ಭದಲ್ಲಿ ಧನ್ಯವಾದಗಳನ್ನ ತಿಳಿಸ್ತೇನೆ. ಇಲ್ಲಿರುವ ಕವನಗಳು ಹೆಚ್ಚಾಗಿ ನಮ್ಮ ಗುರು ಕಾರಣಗಳನ್ನ ನೆನೆಸಿ ಮೂರು ಕವನ ಇದೆ. ಬಿ.ಡಿ. ಗಣಪತಿಯವ್ರನ್ನ, ಅವ್ರ ಬಗ್ಗೆ ಒಂದು ಚರಿತ್ರೆಯನ್ನೇ ಒಂದು, ಮುಖ್ಯವಾಗಿ ಇದರಲ್ಲಿರುವ ಕವನಗಳೆಲ್ಲ ದೊಡ್ಡ ದೊಡ್ಡ ಸ್ಟೋರಿಗಳು, ನಾನು ಲೇಖನಗಳನ್ನೆಲ್ಲ ಬರಿತೀನಿ, ಅವುಗಳನ್ನೆಲ್ಲ ಕಂಪ್ರೆಸ್ ಮಾಡಿ ಕವನ ರೂಪದಲ್ಲಿ ತಂದಿರುವಂಥದ್ದು ಹೆಚ್ಚು. ಇದರಲ್ಲಿ ಕೊನೆಯಲ್ಲಿ ನಿಮಗೆ ನೀತಿ ಪಾಠಗಳನ್ನ ಸಿಗುತ್ತೆ ಮತ್ತು ಇದು ತಾಳ ಇಲ್ಲ, ಹಾಡಲಿಕ್ಕೆ ಆಗಲ್ಲ, ಕವನವನ್ನು ಕವನ ರೂಪದಲ್ಲಿ ನೀವು ವ್ಯಕ್ತಪಡಿಸ್ಬೋದು. ಮತ್ತು ಅಂತ್ಯಪ್ರಾಸ ಇದೆ ಇದಕ್ಕೆ, ಈ ಕವನಗಳಿಗೆ ಅಂತ್ಯಪ್ರಾಸ ಇದೆ. ಈ ರೀತಿ ಕವನಗಳನ್ನ ಬರೆಯಲಾಗಿದೆ. ನೀತಿ ಪಾಠಗಳು ಹೆಚ್ಚು ಇದರಲ್ಲಿ. ಒಂದೆರಡು ಕವನಗಳು ತುಂಬಾ ಚೆನ್ನಾಗಿದೆ ಅಂತ ವಿನೋದ್ ಅವರು ಹೇಳಿದ್ರು, ತುಂಬಾ ಮನ ಮುಟ್ಟುವಂಥದ್ದು ಅಂತೇಳಿ. ಇನ್ನು ಓದುಗರು ಅದನ್ನ ನನಗೆ ತಿಳಿಸಿದ್ರೆ, ವಿಮರ್ಶೆ ಮಾಡಿದ್ರೆ ನನಗೆ ಇನ್ನೂ ಸ್ಫೂರ್ತಿ ಸಿಗುತ್ತೆ. ನಮ್ಮ ಇತಿಹಾಸದ ಜೊತೆ ಕವನ ಕೂಡ ಬರೆಯುವ ಹುಮ್ಮಸ್ಸು ಇನ್ನೂ ಹೆಚ್ಚಾಗುತ್ತೆ. ಆ ಪ್ರೋತ್ಸಾಹ ಎಲ್ಲರಿಂದ ಬರಲಿ ಅಂತ ಕೇಳ್ಕೊಂತ ಎಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ನನ್ನ ಮಾತನ್ನು.